ಇವಾಗ ಈ ಪಿರಮಿಡಲ್ಲಿ ಆಟ ಆಡ್ತಾರೆ. ಈ ಪಿರಮಿಡ್ನ ಹೊಡಿಕೊಳ್ಳೋದು.
ಏ, ಹಂಗಲ್ಲಮ್ಮ ತಾಯಿ.
ನಮ್ಮ ಮಮ್ಮಿ ನೋಡಿ ಗೈಸ್, ಶುಕಿದ್ದು ಚಿಪ್ಸ್ ತಿಂತಾ ಇದ್ದಾರೆ. ಮಾ, ನಿಂಗೆ ನಾವು ಮೂವರಾಗ ಯಾರಿಷ್ಟಮ್ಮ? ನಾನಿಲ್ಲಂದ್ರೆ ಇವಾಗ ತರಕಾರಿ ಕುಯ್ಯಲ್ಲ.
ಮೂವರು ಇಷ್ಟ ಇಲ್ಲಂತೆ ಹೋಗು.
ಮೂವರು ಇಷ್ಟ. ಗೈಸ್, ಯಾವ ಥರ ಬಂದಿದೆ ಬರ್ಗರ್ ಪ್ಯಾಟಿ! ನಾವೇ ಮನೇಲಿ ಆರಾಮಾಗಿ ಮಾಡ್ಕೊಬೋದು. ಇದೆ ನೋಡ್ತಾ ಇದ್ರೆ ಚೆನ್ನಾಗಿದೆ ಅಂತೇಳಿ. ಆ್ಯಂಡ್ ಇದು ಸ್ವೀಟ್ ಬ್ರೆಡ್ ಆಗಿರುತ್ತೆ. ಬರ್ಗರ್ ಬ್ರೆಡ್ ಸಿಗಲಿಲ್ಲ.
ಅಲೆಗ.
ಆಯ್ತು.
ಚಾಂದೆ ಚಾಕಿ ಅಜ್ಜೆ.
ಹಾ.
ದೀಪ ಚಿಚ್ಚೆ.
ಹಾ.
ಹೋಗಿ ಆಟ ಆಡ್ದಾಗ.
ಹಾ.
Hi guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಏನು ಈ ಥರ ಎಲ್ಲ ಬೊಟ್ಟಿಕೊಂಡಿದ್ದೀನಿ ಅಂದರೆ ನಮ್ಮ ಶುಕ್ಕಿ ಇಟ್ಟಿರೋದು. ಸೊ ನಾನು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೆ, ಅದನ್ನೇ ಈ ಥರ ಎಲ್ಲ ಇಟ್ಬಿಟ್ಟಿದ್ದಾಳೆ. ಸೊ ಯಾ, ಇವತ್ತಿನ ಡೇ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. So let's get start this video.
Usually ಹೇಳ್ಬೇಕಂತಂದರೆ ಎಲ್ಲರಿಗೂ ಈ ಥರ ಫೇಸ್ ಪ್ಯಾಕ್ಸ್ ಹಾಕ್ಕೊಳ್ಳೋ ಪೇಷನ್ಸು ಇರಲ್ಲ ಮತ್ತು ಇಷ್ಟ ಕೂಡ ಆಗಲ್ಲ ಸ್ವಲ್ಪ ಜನಕ್ಕೆ. ನಮ್ಮನೇಲೇ ನನಗೆ ಮಾತ್ರ ಇಷ್ಟ ಅಷ್ಟೇ. ಗಾನವಿ, ರಶ್ಮಿ ಆಗಿರ್ಬೋದು, ಅವರು ಈ ಥರದ ಪ್ಯಾಕ್ಸ್ ಎಲ್ಲ ಹಾಕೋದಿಲ್ಲ. ನನಗೇನೋ ಗೊತ್ತಿಲ್ಲ, ಕ್ರೇಜ್ ಅವಾಗಿಂದನೂ ಈ ಥರ ಎಲ್ಲ ಹಾಕ್ಕೋಬೇಕು ಅಂತ. ಆ್ಯಂಡ್ ಇದನ್ನ ನಾನು ಟೈಮ್ ಪಾಸ್ಗೆ ಮುಂಚೆ ಹಾಕ್ಕೊಳ್ತಾ ಇದ್ದೆ. ಇದು ಅದು ನೋಡಿದ್ರೆ ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಪ್ಯಾಕ್ ಮೇಲೆ ಮನೇಲೇ ಹೋಮ್ ರೆಮಿಡೀಸ್ ಎಲ್ಲ ಟ್ರೈ ಮಾಡ್ಕೊಳ್ತೀನಿ. ಅದು ನನಗೆ ಚೆನ್ನಾಗಿ ವರ್ಕ್ ಆಗುತ್ತೆ. ಆದರೆ ಅದು ಎಲ್ಲರಿಗೂ ವರ್ಕ್ ಆಗುತ್ತೆ ಅಂತಲೂ ನಾನು ಹೇಳೋಕ್ಕಾಗಲ್ಲ. ಬಟ್ ನನ್ಗೆ ವರ್ಕ್ ಆಗಿರೋದನ್ನ ನಾನು ನಿಮ್ಮ ಜೊತೆ ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಆಯಿಲ್ ಮಸಾಜು ಅಷ್ಟೇ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಕೊಟ್ಟಿದೆ ನನಗೆ. ಯೂಶ್ವಲಿ ನಾನು ಯಾವಾಗಲೂ ಮಾಡೋಕ್ಕೋಗಲ್ಲ, ವಾರಕ್ಕೆ ಎರಡು ವಾರಕ್ಕೆ ಒಂದು ಸರಿ ಆ ಥರ ಮಾಡ್ತೀನಿ. ವಾರ ವಾರನೂ ಮಾಡಲ್ಲ, ವಾರಕ್ಕೆ ಎರಡು ಸರಿ ಮಾಡ್ಕೊಳ್ತೀನಿ. ಆ್ಯಂಡ್ ಹೇರ್ ಆಯಿಲ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಹೇರ್ ಆಯಿಲ್ ಮಾಡಿರ್ತೀನಿ. ಯೂಶ್ವಲಿ ನೀವು ನೋಡೇ ಇರ್ತೀರ ನನ್ನ ವ್ಲಾಗ್ಸಲ್ಲಿ. ಈ ಥರ ಸಿಂಪಲ್ ಹೋಮ್ ರೆಮಿಡೀಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಸ್ಕಿನ್ನು.
So next day ಇದು. ಇವಾಗ ಹೇರ್ ಆಯಿಲ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನಂಗೆ ಫುಲ್ ತಲೆನೋವ್ತಾಯಿತ್ತು ಗೈಸ್. ರಾತ್ರಿ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಒಂಥರ ಸುಸ್ತಾಯಿತು, ಮಲ್ಕೊಂಬಿಟ್ಟೆ. ಇವಾಗ ಎದ್ದಿದ್ದೀನಿ.
So yeah, let's start. Full noise.
ಇದು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಿರೋದು. ನನಗೆ ರಾತ್ರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ ತಲೆನೋವ್ತಾ ಇತ್ತು ಅಂದ್ಬಿಟ್ಟು ಹಾಗೆ ಮಲ್ಕೊಂಬಿಟ್ಟೆ. ಆಯಿಲ್ ಕೂಡ ಮಾಡಿಲ್ಲ ತಲೆಗೆ, ಸ್ನಾನ ಮಾಡಿ ಹಾಗೆ ಮಲ್ಕೊಂಡೆ. ಆ್ಯಂಡ್ ನೆಕ್ಸ್ಟ್ ಡೇ ಇದು ಏರ್ ಆಯಿಲ್ ಬಗ್ಗೆನೂ ಅಷ್ಟೇ ತುಂಬ ಜನ ಕೇಳ್ತಾ ಇರ್ತೀರ. ಅದು ನಿರ್ಮಲ್ ಏರ್ ಆಯಿಲ್ ಅಂತ, ಇದು ಅಮೆಜಾನ್ನಲ್ಲಿ ಸಿಗುತ್ತೆ, ನೀವು ಬೈ ಮಾಡ್ಬೋದು. ಆ್ಯಂಡ್ ಡಿ ಮಾರ್ಟಲ್ಲಿ ಕೂಡ ಸಿಗುತ್ತೆ. ಅದಾದಮೇಲೆ ನಮ್ಮ ಶುಕಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ.
ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಆ್ಯಂಡ್ ಇವತ್ತು ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ, ಏನು ಮಾಡೋದು ಗೊತ್ತಿಲ್ಲ. Let's see. So yeah, full ತಲೆಲ್ಲ ನೋವ್ತಾ ಇದೆ ಗೈಸ್. ನಮ್ಮ ಮನೇಲಿ ಇವಾಗ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಸೋಲಾರು ಮೇಲೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಸೋಲಾರ್ ಎತ್ಬಿಟ್ಟಿದ್ದಾರೆ. ಗೀಸರಲ್ಲೇ ನೀರು ಹಟ್ಕೊಂಡು ಫುಲ್ ತಲೆನೋವು ಅಂದರೆ ತಲೆನೋವು, ಎಂಥ ತಲೆನೋವು ಅಂತಂದರೆ ಅದು ಯಾಕಂದರೆ ಹೀಟ್ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಏನಕ್ಕೋ ಬಂದೆ ಮರ್ತೋದೆ, ಏನಕ್ಕೆ ಬಂದೆ ಅಂದ್ಬಿಟ್ಟು. ಸೊ ಫುಲ್ ತಲೆನೋವು ಬಂದಿದೆ ನನಗೆ. ಮತ್ತು ಒಂಥರ ಮೂಗು ಬ್ಲಾಕ್ ಆಗೋ ಥರ ಯಾವಾಗಲೂ ಬ್ಲಾಕ್ ಆಗ್ತಾಯಿದೆ ಇವಾಗ. Let's see ಯಾವಾಗ ಅದು ಸರಿ ಹೋಗುತ್ತೋ ಗೊತ್ತಿಲ್ಲ. ಇನ್ನು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಮುಂಚೆನೂ ಅಟ್ಕೊತಾ ಇದೆ. ಇವಾಗ ಸೋಲಾರು ಏನಾದರೂ ಬಿಸಿಲಿಲ್ಲ ಅಂತಂದರೆ ಗೀಸರಲ್ಲೇ ಅಟ್ಕೋಬೇಕಾಗಿತ್ತು. ಸೊ ಅವಾಗ ಒನ್ ಒಂದು ಸರಿ ಅಂತಂದರೆ it's fine, ಯಾವಾಗಲೂ ಒಂದು ಸರಿ ಅಂದರೆ. ಇವಾಗ ಡೈಲಿ ಇದೆ ಸ್ನಾನ ಮಾಡಿ ಮಾಡಿ ಫುಲ್ ಬಾಡಿ ಎಲ್ಲ ಹೀಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೊತಾ ಇದೆ. ಇವಾಗ ಆ ಸಬ್ಜಾ ಸೀಡ್ಸು ಅದೆಲ್ಲ ಕುಡಿತಾ ಇದ್ದೀನಿ, ಬಟ್ ಸ್ಟಿಲ್ ಹಂಗೆ ಇದೆ ಅದು. ಏನಾದರೂ ಟಿಪ್ಸ್ ಟಿಪ್ಸ್ ಇದ್ದರೆ ಹೇಳಿ. So let's follow. ಇಲ್ಲಿ ನೋಡಿ, ಇವಳು
ಅತ್ತೆ ಭಯ್ಯ ಶುಕಿ ಅವಳ ಒಳಗವಳ.
ಶುಕಿನ ಕರಿತಾ ಇದ್ದಾಳೆ. ಇಲ್ಲಿ ನೋಡಿ ಮಿಸ್ ಎಷ್ಟೊಂದಿದೆ ಅಂತ. ಅಷ್ಟೇ ಗೈಸ್, ಇವಾಗ let's see ಏನು ಮಾಡೋದು ಅಂತೇಳಿ. ಸೊ ಇವಾಗ ಶುಕಿ ನಿನ್ನೆ ಬಿಗ್ ಬಾಸ್ ನೋಡ್ಬಿಟ್ಟು ಪಿರಮಿಡ್ ಕಟ್ಟೋಳೆ ಗೈಸ್. ಇವಾಗ ಈ ಪಿರಮಿಡಲ್ಲಿ ಆಟ ಆಡ್ತಾರೆ. ಈ ಪಿರಮಿಡ್ನ ಹೊಡಿತಾಳಂತೆ.
ಏ ಹಂಗಲ್ಲಮ್ಮ ತಾಯಿ, ಲೋಟ ಎಲ್ಲ ಕ- ಹಂಗಲ್ಲ ಕೊಡು, ನಾನು ಕೊಡ್ತೀನಿ ಬೇರೆ ಏನಾದ್ರು.
ಎತ್ತಿಕಮ್ಮ, ಅಷ್ಟೇ ಇರೋದು. ಆಮೇಲೆ ನಮ್ ಸುನೀಲ್ ಇದ್ದಲ್ಲ ಅವಳು.
ಹೌದಾ?
ಅಷ್ಟೇ ಇರೋದಲ್ಲಿ ದೀಪು ಒಂದ್ ಪ್ಯಾಕೆಟ್ ತಿಂದಾಕಿದ್ಲು.
ನಮ್ಮ ಮಮ್ಮಿ ನೋಡಿ ಗೈಸ್, ಶುಕಿದು ಚಿಪ್ಸ್ ತಿಂತಾ ಇದ್ದಾರೆ. ಮಾ, ನಿಂಗೆ ನಾವು ಮೂವರಾಗ ಯಾರಿಷ್ಟಮ್ಮ?
ಮೂವರು ಇಷ್ಟ.
ನಾನಿಲ್ಲಂದ್ರೆ ಇವಾಗ ತರಕಾರಿ ಕುಯ್ಯಲ್ಲ.
ಓಹೋ.
ಮೂವರು ಇಷ್ಟ ಇಲ್ಲಂತೆ ಹೋಗು.
ಮೂವರು ಇಷ್ಟ ಇಲ್ಲ.
ಅತ್ತೆ, ನಿಂದು ಆಟ ಸಾಮಾನ್ ಬ್ಯಾಗ್ ಎಲ್ಲಿ?
ಅಮ್ಮ ಹೇಳಮ್ಮ, ಯಾರಿಷ್ಟ ನಿಂಗ?
ಏ ಕುಯ್ಯೆ ಸುಮ್ಮನೆ.
ಹೇಳ, ಅದಕ್ಕೆ ಹೇಳಿದ್ರೆ ಕುಯ್ತೀನಿ.
ಹಂಗೆಲ್ಲ ಹೇಳಕ್ ಆಗಲ್ಲ.
ಹೇಳ್ಬೇಕು.
ಎಲ್ಲಾರು ಇಷ್ಟ, ಅವ್ರಿಷ್ಟ, ಇವ್ರಿಷ್ಟ ಅಂತ ಹೇಳ್ತಾರೆ ಯಾರನ್ನ? ಅದು ಬೇರೆಯವ್ರನ್ನ ಹೇಳೋದು, ಅವ್ರಿಷ್ಟ ಇವ್ರಿಷ್ಟ ಅವ್ರಿಷ್ಟ ಇಲ್ಲ ಇಷ್ಟ
ಅವರಲ್ಲ, ನಾನ್ ನಾವು
ಹಾ, ಮಕ್ಕಳನ್ನಲ್ಲ.
ಅದು ಮಕ್ಕಳನ್ನೆಲ್ಲ ಹೇಳೋದು, ಮಕ್ಳು ಎಲ್ಲಾರು ಒಂದೇ.
ಮೋ ನೀಟಾಗಿ ಆನ್ಸರ್ ಮಾಡಮ್ಮ.
ಇವನು
ಹೆಂಗೆ ಆನ್ಸರ್ ಮಾಡೋದು?
ಹೊಡಿ.
ನೋಡಿ ಗೈಸ್, ರೈಸ್ ಆಗ್ತಾ ಇದಾರೆ ನಮ್ಮ ಮಮ್ಮಿ.
ವಿನ್ನ ಬೇಕು.
ನಾನೇ ಇಷ್ಟ ಅಂತ ಈಗ
ವಿನ್ ಆಗಿಲ್ಲ.
ಗಾನವಿ ಇಷ್ಟ ಇಲ್ಲ ಅಂತ.
ಓ,
ನೋಡ್ದೇನೆ ಹೊಡೆದ್ಬಿಟ್ಲು.
ಅದೇ ಹೊಡೆದೋಯ್ತು ನೋಡಲ್ಲಿ.
ಎಲ್ಲಿ ತೋರ್ಸು?
ಅವಳು ಹೊಡೆದಿದ್ದಿರ್ಲಿ.
ಯಾವ್ದು ಡೋನೆಟಾ?
ಓ,
ಡೋನೆ.
ಏನಾದ್ರು ರಶ್ಮಿ ಇದ್ರೊಳಗಡೆ?
ಇದ್ರೊಳಗ ಸಿಕ್ಕಿದ ಆಟ ಸಾಮಾನು.
ಶುಕ್ಕಿದ ಆಟ ಸಾಮಾನು.
ಏ, ಇಂದಾರ ಈ ಬಾಟ್ಲ ಕೊಡಿ, ಹೊಡೆದೇ ಹೋಗಲ್ಲ. ಇದಾರೆ ಕೊಡ ಗುಂಡ, ಅದು ಇದ್ರೊಳಗ ಹಾಕೋ.
ಹಾಕು ಹಾಕು, ಆ ಸೈಡಿಂದ ಹಾಕೆ ಮುನ್ನು. ಮುನ್ನು, ನಿನ್ ಬ್ಯಾಕೆ ಕಾಣಿಸ್ತೈತೆ, ಆ ಸೈಡ್ ಹೋಗು.
ಇರೇ, ನಾನು ಕೊಡ್ತೀನಿ ಹಾ ಹಾ, ದೂರ ಇಂದ ಹೊಡಿಬೇಕು.
ಹ್ಞೂ, ಹೊಡಿ.
ಇಲ್ಲ.
ಓಡಿ.
ಗೋ.
ಓಕೆ.
ಹಾ,
ನಿನ್ನೆ ಆಗಿಲ್ಲ. ಆಮೇಲೆ ಮತ್ತೆ ಅಂಕೆ ನೋಡ್ಕೊಂಡೆ.
ಸ್ವಲ್ಪ ದೂರ ಬನ್ನಿ, ನೀವೇ ಹತ್ರದಿಂದ ಹಾಕೋದು.
ವಿನ್ನ ಇದು.
ಇಲ್ಲ. ಹಾಕು. ಬಿಲ್ಡಿಂಗ್ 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 ಅಲ್ಲೇ.
ಏಯ್,
ಅಣ್ಣನೇ
ಒಂದ ಹಂಗೆ ನೋಡ್ತೀನಿ ದೂರ.
ಹ್ಮ್.
ಈ ಸೈಡ್ ನೋಡ್ಸು, ಗಾಯ್ಸ್ ನೋಡ್ಸು ಮುನ್ನು.
ಅಣ್ಣಗ ಒಂದ್ಸತಿ ಕೊಡು, ಅಣ್ಣಗ ಒಂದ್ಸತಿ ಕೊಡು, ಹೆಂಗಾಗ್ತದ ನೋಡೋಣ.
ಓ, ಏ ಕೂಚೊಂಡಾಡೆ ಮಗನೇ, ಶುಕಿ ಕೂಚೊಂಡಾಡು ಹಂಗೆ.
ಅಣ್ಣಗ ಒಂದ್ಸತಿ ಕೊಡು, ಹೆಂಗಾಗ್ತದ ನೋಡೋಣ.
ಹಿಂಗೆ. ಹಾ,
ಗಿಫ್ಟಾ?
ಗಿಫ್ಟು.
ಗಿಫ್ಟ್ ಏನ್ ಕೊಡ್ಲಿ?
ಹಿಂಗ್ ತಿರ್ಗಿ ಅಟ್ಲೀಸ್ಟು ಚೆನ್ನಾಗಿ ಕಾಣಿಸ್ತೀಯ ನೋಡೋಣ.
ಆ ಗುಡ್ಡ ನೋಡಿ ಅಕ್ಕ.
ಗುಂಡ.
ತಿರ್ಗ್ಸೇ ರಶು ಈ ಸೈಡು, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ನಾಕಪ್ಪ, ಅದು ಹೆಂಗಾಗ್ತದೆ ನೋಡ್ತೀನಿ.
ಗುಂಡಣ್ಣ ಔಟ್.
ಕುತ್ಕೊಂಡಾಡ.
ಗುಂಡ ನನ್ ದೊಡ್ಡವನು.
ಹಾ, ಹಾಗಾದ್ರೆ ನಿಂತ್ಕೊಂಡೆ ಆಡಪ್ಪ.
ಹಾ.
ಸುಕ್ಕಿ ನನ್ ದೊಡ್ಡವನು.
ಇಲ್ಲಿ ನಾನು ಚಿಕನ್ ಬರ್ಗರ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋದು. ಇದಕ್ಕೆ ಚಿಕನ್ ಮತ್ತು ಬ್ರೆಡ್ ಕ್ರಮ್ಸ್ ಹಾಕಿದ್ದೀನಿ. ಜಾಸ್ತಿನೇ ಬ್ರೆಡ್ ಕ್ರಮ್ಸ್ ಹಾಕ್ಬಿಟ್ಟು ಬ್ರೆಡ್ನೇ ಹಾಕ್ಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡಿದ್ದೀನಿ. ಸೊ let's see ಹೇಗೆ ಬರುತ್ತೆ ಅಂತ ಹೇಳಿ.
ಬರ್ಗರ್ ರೆಡಿ ಆಗ್ತಾ ಇದೆ. ಮುಟ್ಟಿದ್ರೆ ಬಿದ್ದೋತೈತೆ. ಏ, ಬೀಳ್ತೈತೆ, ಬಿಡಿ. ದೀಪ
ಅಲ್ಲೇ ಐತೆ.
ನೋಡ್ಬಿಟ್ಟ. ನಿಂಗೆ ದೀಪು ಚಿಚ್ಚಿ ಇಷ್ಟನಾ, ರಶ್ಮಿ ಚಿಚ್ಚಿ ಇಷ್ಟನಾ?
ದೀಪ ಚಿಚ್ಚಿ ತಂಜಿಕ್ಕೆ.
ಆಮೇಲೆ
ಅಮ್ಮಮ್ಮ ಅಮ್ಮ.
ಏನೈತೆ ಏನೈತೆ? ನಾಟಿಕ. ನಿಂಕ ಬೈಲಿ ವಿಚ್ಚೋ, ನಿಂಗೆ ಇಲ್ಲಿ ಕೇಳಿಲ್ಲ, ಆ ಸ್ಟ್ರಾಬೆರಿ ತಿಂದಿಂದ.
ಹ್ಮ್
ಸ್ಟ್ರಾಬೆರಿ ಅಂದರೆ ಶುಕಿಗೆ ಇಷ್ಟ ಗೈಸ್. ಇವಳು ಬಿದ್ದರೆ ಹಾನಿಯಾಗಿ ತಿಂತೀಯಾ ಸ್ಟ್ರಾಬೆರಿನಾ?
ಹ್ಮ್ ಹ್ಮ್ ಅಮ್ಮ ಅಮ್ಮ ಅಮ್ಮ.
ಓಡಿ ಜಂಪು. ಸೊ ಇದು ಕುಕ್ ಆಗ್ತಾ ಇದೆ.
ಎತ್ತ ಎತ್ತ.
ಸ್ಲೋ ಫ್ಲೇಮಲ್ಲಿ ಕುಕ್ ಆಗಬೇಕು. ಸ್ವಲ್ಪ ಕಾರ್ನ್ಫ್ಲವರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಗೈಸ್, ಯಾವ ಥರ ಬಂದಿದೆ ಬರ್ಗರ್ ಪ್ಯಾಟಿ, ನಾವೇ ಮನೇಲಿ ಆರಾಮಾಗಿ ಮಾಡ್ಕೊಬೋದು. ಅದಕ್ಕಿಂತ ಇದು ಬೆಸ್ಟು ಗೈಸ್. ಇದಕ್ಕೇನೇನು ಹಾಕಿದ್ದೀನಿ ಅಂತ ಹೇಳ್ಬಿಡ್ತೀನಿ ನೋಡಿ. ಫಸ್ಟು ಒಂದು ಫೈವ್ ಸಿಕ್ಸ್ ಪೀಸಸ್ ಚಿಕನ್ ಹಾಕ್ಕೊಂಡಿದ್ದೀನಿ. ಒಂದು ಆರು ಬ್ರೆಡ್ ಸ್ಲೈಸಸ್ ಬರುತ್ತಲ್ವಾ ಈ ಥರದ್ದು, ಸೊ ಇದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಉಪ್ಪು ಖಾರ ಇಷ್ಟೇ ಹಾಕಿರೋದು. ಒಂದು ಚೂರೇ ಚೂರು ಗರಂ ಮಸಾಲ ಹಾಕಿದ್ದೀನಿ. ಅದ್ರ ಜೊತೆಗೆ ಈ ಕಾರ್ನ್ಫ್ಲವರ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅಂದ್ಬಿಟ್ರೆ ಇನ್ನೇನು ಹಾಕಿಲ್ಲ. ಚೆನ್ನಾಗಿ ಪ್ಯಾಟಿ ಬ ಆಗೋ ಥರ ಗಟ್ಟಿ ಇರಬೇಕು. ಈ ಚಪಾತಿ ಹಿಟ್ಟು ಹಸಿಟ್ಟಲ್ವ ಕಲಿಸ್ತೀರಲ್ವ, ಆ ಥರ ಇರಬೇಕು. ಅವಾಗ ಮಾತ್ರ ಚೆನ್ನಾಗಿ ಬರುತ್ತೆ. ಜಾಸ್ತಿ ಸ್ಲೈಮಿಯಾಗಿ ಮಾಡ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಅದು ಹಿಂಗೆ ಕುತ್ಕೊಳ್ಳಲ್ಲ. ಇದು ನೋಡಿ ರೊಟ್ಟಿ ಥರ ಪ್ಯಾನ್ ಕೇಕ್ಸ್ ಥರ ಬರುತ್ತೆ ಇದು. ಸೊ ನೀಟಾಗಿ ಕುಕ್ ಆಗುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಸಿಮ್ಮಲ್ಲಿ ಇಟ್ಬಿಟ್ಟು ಇದನ್ನ ಕುಕ್ ಮಾಡಬೇಕು. ಜಾಸ್ತಿ ಹಂಗೆ ಹೈ ಫ್ಲೇಮಲ್ಲಿ ಇಟ್ಟು ಕುಕ್ ಮಾಡಿಬಿಟ್ರೆ ಹಸಿ ಹಸಿ ವಾಸನೆ ಹಂಗೆ ಇರುತ್ತೆ. ಆಮೇಲೆ ನೀವು ಕೇಳ್ತೀರಾ ನಿಮ್ಮ ಮನೇಲಿ ಯಾಕೆ ಸೌಟ್ ಇಲ್ವಾ ಅಂತ. ನಮ್ಮ ಮನೇಲಿ ಸೌಟ್ ಇದೆ, ಬಟ್ ಅದೇ ಆರಾಮಾಗಿರುತ್ತೆ. ಇಲ್ಲಿರುತ್ತಲ್ವಾ, ಎತ್ಬಿಟ್ಟು ಹಂಗೆ ಹಿಂಗೆ ಹಾಕ್ಬಿಡೋದು. I think ಇದಾಗಿದೆ ಅಂತ. Let's try it. ಇವಾಗ ಬರ್ಗರ್ ರೆಡಿ ಆಗಿದೆ. ಫಸ್ಟು ಟೇಸ್ಟ್ ಮಾಡೋಕ್ಕೆ ರಶ್ಮಿಗೆ ಅಂತ ಕೊಡ್ತೀನಿ, ನೋಡೋಣ ಏನು ಹೇಳ್ತಾಳೆ ಅಂತ ಹೇಳಿ. ಆಮೇಲೆ ಅವಳು ಪ್ರಾಂಪ್ಟಾಗಿ ರಿವ್ಯೂ ಕೊಟ್ಟರೆ ಓಕೆ ಗೈಸ್, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಯಾ ಇದೆ ನೋಡ್ತಾ ಇದ್ರೆ ಚೆನ್ನಾಗಿದೆ ಅಂತೇಳಿ. ಆ್ಯಂಡ್ ಇದು ಸ್ವೀಟ್ ಬ್ರೆಡ್ ಆಗಿರುತ್ತೆ. ಬರ್ಗರ್ ಬ್ರೆಡ್ ಸಿಗಲಿಲ್ಲ ನಮ್ಮೂರಲ್ಲಿ, ಅದಕ್ಕೋಸ್ಕರ ಕೋಲ್ಡ್ ಆಗ್ತಾಯಿದೆ. ಅವಳು ಟೇಸ್ಟ್ ಮಾಡೋಕ್ಕೆ ಕೊಡೋಣ.
ಕರೆಕ್ಟಾಗಿ ಹೇಳು, ಸುಳ್ಳು ಸುಳ್ಳೆಲ್ಲ ಹೇಳ್ಬೇಡ. ಚೆನ್ನಾಯ್ತಾ? ಓಕೆ, ಇಷ್ಟ ಚೆನ್ನಾಗೇ ಆಯ್ತಾ?
ಸ್ವಲ್ಪ ರೋಸ್ಟ್ ಮಾಡಬೇಕಾಗಿತ್ತು.
ಏನು ಆ ಪ್ಯಾಟಿನಾ? ಇನ್ನೆಲ್ಲ ಚೆನ್ನಾಯ್ತಾ?
ಕ್ರಿಸ್ಪಿ ಇರಬೇಕಾಗಿತ್ತು ಒಂಚೂರು.
ಹಾಂ, ಅಷ್ಟೇನಾ?
ಹ್ಮ್ ಹೆಂಗೈತೆ?
ಚೆನ್ನಾಗೈತೆ. ಇದೇನು ಪ್ಯಾಟಿ ಮಾಡಿದ್ದೀನಿ, ಸ್ವಲ್ಪ ತೆಳ್ಳಗೆ ಮಾಡಬೇಕು. ಆ್ಯಂಡ್ ಆವಾಗ ಕ್ರಿಸ್ಪಿ ಆತೈತಲ್ಲ, ಚೆನ್ನಾಗಿರ್ತೈತೆ.
ಚಿಕ್ಕದಾಗಿ ಮಾಡ್ಬೇಕು.
ಇರು ಇರು ತಿನ್ನಿಸ್ತೀನಿ
ಹಿಂಗ್ ಮಾಡಿದ್ರೆ ತಿನ್ನಕತ್ತೈತಾ?
ನೋಡು, ಇರು ಚಿಚಿ ತಿನ್ನಿಸ್ತೀನಿ.
ಬಿಗಿ.
ಹ್ಞೂ ಕಚ್ಚು. ಶುಕಿ ಎಷ್ಟು ಕಾಟ ಕೊಡ್ತವಳಂದರೆ ಈ ನಡುವೆ ತುಂಬಾ ಕಾಟ ಕೊಡ್ತಾ ಇದ್ದಾಳೆ ಗೈಸ್.
ಸ್ವಾಮಿ
ಯಾರಿಗಾದ್ರೂ ಶುಕಿ ಬೇಕಂತಂದರೆ ಹೇಳಿ, ಕಟ್ ಕಳಿಸ್ತೀವಿ, ಕೊರಿಯರ್ ಮಾಡ್ತೀವಿ.
ಸ್ವಾಮಿ ಹಾಕೆಲ್ಲ ನೆಂದೈತ.
ಹಾಂ
ಇನ್ನೊಂದು ಬಟ್ಟೆ ಹಾಕೊಂಡು ಆಮೇಲೆ ಹಾಕೊಂಡಿನವ ಮನೆ ಕೊಟ್ಟರು.
ಹಾಂ ಹ್ಞೂ ಹ್ಞೂ ಬಂದು ಟಿ ವಿ ನೋಡಿದ್ರು ಕುತ್ಕೊಂಡು.
ಏ ಅಪ್ಪಿ ಚಿಕ್ಕಪ್ಪದ ಹೆಂಗಾಗಿದೆ? ಅಪ್ಪಿ ದೊಡ್ಡಪ್ಪದು ಹೆಂಗ ಆಕ್ಸಿಡೆಂಟ್ ಆಗಿದೆ ಹೇಳ್ದ?
ಹಿಂಗ್ ಬಂಟ ಅದೆಲ್ಲಪ್ಪ ಕ್ಯಾನ್ ಇಟ್ಕೊಂಡು
ಆ
ಹಿಂಗ್ ಬಂಟ ತಾಮೆ
ಆ
ಕೈಗಿಲ್ಲದವ.
ಜರ್ಕ ಜರ್ಕ ಮಾಡ್ಕೊಂಡು ತಾಮೆ ದಳಪ್ಪ ಹಿಂಗ್ ಬಿದ್ದೋಯ್ತು ಗಾಳಿಯಾಗ.
ಆ ಆ ಆಯಿತು.
ಚಾಂದೆ ಚಾಕಿ ಅಜ್ಜೆ ದೀಪ ಚಿಚ್ಚೆ
ಹಾಂ ಹಾಂ
ಹೋಗಿ ಆಟ ಆಡ್ದಾಗ ಹೋಗಿ ಆಪೆಟ್ಟಾಗ
ಹಾಂ ಹಾಂ
ಬಂದಿ ನಾವು.
ಹಾಂ
ದೀಪ ಚಿಚ್ಚೆ ಎಲ್ಲ ಬಂಡೆ
ಹಾಂ
ಅಷ್ಟೇ. ಆಮೇಲೆ ಮನೆಗೆ ಹೋಗಿ ಬಂಡೆ ನಾವು.
ಹಾಂ
ಗುಂಡಣ್ಣ ಹೊಸ ಪಪ್ಪಿ ತಕೊ ಎತ್ಕೊಂಬಂದ ನಾನು, ಅದ್ರ ಕತೆ ಹೇಳು.
ಹೊಸ ಪಪ್ಪಿ ತಕೊಂಡ್ ಬಂದೋಡಿ ಗುಂಡಾಳ್ ಪಪ್ಪ.
ಹ್ಞೂ.
ಅದ್ರ ಸ್ಟೋರಿ ಚೂರು ಹೇಳು, ನಮ್ಗೆ ಗೊತ್ತಿಲ್ಲ ಹೆಂಗೆ ಬಂತು ಆ ಪಪ್ಪಿ ಎಲ್ಲ.
ಹೆಂಗೆ ಇವಾಗ ದೊಡ್ಡಪ್ಪ ಗಾಡಿ ಬಿದ್ದೋಗಿದೆ ಹೆಂಗೆ?
ಹಿಂಗ್ ಬಿದ್ದೋಯ್ತು.
ಗಾಡಿಗಳು ಹೆಂಗೆ ಬರ್ತಾ ಇದ್ವು?
ಹಿಂಗ್ ಬಂಟ ಇದು. ಹಿಂಗ್ ಬಂಟ.
ಯಾವುದು? ಹಾಂ, ಬಂತು.
ದಳಪ ಹಿಂಗ್ ಬಂಟ ಕ್ಯಾನ್ ಇಟ್ಕೊಂಡು.
ಬ ಹಾಂ, ಬಂತು.
ಕಾಣಕ್ಕ
ಹಾಂ.
ಹ್ಮ್.
ಟಾಮಿ ಬಂಡೆ ಜಗ್ಗ ಹಾಕೊಂಡ
ಜಗಳ ಆಡ್ಕೊಂಡು ಬಂತು.
ಹಿಂಗೋಗಿ ಬಿದ್ದೋಯ್ತಿದ್ದಲ್ಲಪ್ಪ ಹಂಗೆ.
ಹಾಂ, ದೊಡ್ಡಪ್ಪ ಹಂಗೆ ಬಿದ್ದೋಯ್ತು. ಹಾಂ
ಸ್ಯಾಂಡ್ವಿಚ್ ಹಾಕೊಂಡು ಬಂದೆ.
ಹಾಂ
ಸ್ಯಾಂಡ್ವಿಚ್.
ಹ್ಮ್
ಹಾಂ,
ಹಾ.
ಬ್ಯಾಂಡೇಜ್.
ಬ್ಯಾಂಡೇಜು. ಹಾಂ
ಬ್ಯಾಂಡೇಜ್ ಅಲ್ಲ, ಸ್ಯಾಂಡ್ವಿಚ್.
ಹಾಂ ಹಾಂ, ಆಯಿತು, ಚಾಂಟೇಜ್.
ಬ್ಯಾಂಡೇಜ್.
ಹಾಂ, ಆಯಿತು. ಹ್ಞೂ, ಆಯ್ತು ಹೇಳು.
ಬಂಡೆ ದಮ್ ಹಾಕೊಂಡ ದಳಪ್ಪ
ಹಾಂ ಹಾಂ
ಒಲ್ದೆ ಟಾಮಿನ.
ಹಾಂ ಹಾಂ.
ಒಲ್ದೆ ಟಾಮಿನ.
ಹ್ಞೂ, ಅಷ್ಟೇನಾ?
ಹ್ಞೂ,
ಅತ್ತೆ.
ಅಷ್ಟೇನಾ?
ಹ್ಮ್.
ಹ್ಞೂ.
ಇನ್ನ ಯಾವ್ದನ ಕತೆ ಗೊತ್ತಿದ್ರೆ ಹೇಳು.
ನಂಗೆ ಗೊತ್ತಿಲ್ಲ ಮಮ್ಮ.
ಅಷ್ಟೇ.
ಇವಾಗ ನಿಮ್ಮ ಹಳೆ ಮನೆ ಹತ್ರಕ್ಕೆ ಹೋಗಿದ್ದಲ್ಲ, ಅದನ್ನ ಹೇಳು, ಚಾಕ್ಲೇಟ್ ಕೊಟ್ರು ಯಾರು ಅಂತ.
ಇದು ಇದು
ಹಾಂ.
ಇಲ್ಲ, ನಮ್ಮನೆಗೆ ಬಂದಿಲ್ಲ ಮಮ್ಮ.
ಹ್ಮ್.
ನಿಮ್ ಪಪ್ಪ ಮದ್ವೆ.
ತಿನ್ಬಿಟ್ಟ.
ನಿಂಗೆ ಹಳೆ ಮನೆ ಎಲ್ಲ ಅಂತ ಗೊತ್ತು ಅಂತ ನಮ್ಗೆ ಗೊತ್ತೇ ಇಲ್ಲ ನೋಡಿಲ್ಲಿ.
ಶುಕಿ, ನಿಮ್ ಪಪ್ಪ ಮಮ್ಮ ಮದ್ವೆ ಫೋಟೋ ನಿಂದಿದ್ಯಾ?
ಹೊಟ್ಟೆಗಿದ್ದೀನಿ.
ಹೌದಾ?
ಹ್ಮ್.
ಏನು ಮಾಡ್ತಾ ಇದ್ದೆ ಹೊಟ್ಟೆಗ?
ನಾನು ಚಾಡ್ತಿದ್ದೀನಿ.
ಹೌದಾ?
ಆಮೇಲೆ ಚಾಬಾಲಿ ತರ ಇದ್ದೆ.
ಹಾಂ, ಸ್ಟ್ರಾಬೆರಿ ಥರ ಇದ್ದಾ?
ಸ್ಟ್ರಾಬೆರಿ.
ಪಿಂಕ್ ತರ ಇದ್ದೆ.
ಆಫ್ ಮಾಡೆ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all. Please subscribe.